ರಸ್ತೆಯ ಮಧ್ಯೆ ಗಾಳಿಯಲ್ಲಿ ಗುಂಡು ಹಾರಿಸಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿರುವಂಥ ಘಟನೆ ನಡೆದಿದೆ. Kudachi ಪಟ್ಟಣದ ಗ್ರಾಮ ಪಂಚಾಯಿತಿ ಸದಸ್ಯನಿಂದ ಗೂಂಡಾ ವರ್ತನೆ ತೋರಲಾಗಿದೆ. 2 ದಿನಗಳ ಹಿಂದೆ ನಡೆದಿರುವಂತಹ ಘಟನೆ ಈಗ ಬೆಳಕಿಗೆ ಬರ್ತಾ ಇದೆ. ರಸ್ತೆ ಮಧ್ಯದಲ್ಲೇ ಗಾಳಿಯಲ್ಲಿ ಗುಂಡು ಹಾರಿಸಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ Kudachi ಏನಿದೆ ಅಲ್ಲಿ ನಡೆದಿರುವಂತಹ ಘಟನೆ ಇದು. ಬಂದೂಕು ಹಿಡಿದು ಗಾಳಿಯಲ್ಲಿ ಗುಂಡು ಹಾರಿಸಿ ಹುಟ್ಟು ಹಬ್ಬವನ್ನ ಆಚರಿಸಿದ್ದಾರೆ. ಬಾಬಾಜಾನ್ ಖಾಲಿ ಮುಂಡಾಸೈ ಎಂಬಾತನ ದುರ್ವರ್ತನೆ ಈಗ ಬೆಳಕಿಗೆ ಬಂದಿದೆ. ಕೆಲವರಿಗಿದೆ ಈ ಥರದ ಹುಚ್ಚು, ತಲವಾರ್ಗಳಿಂದ ಕೇಕ್ ಕತ್ತರಿಸೋದು, ಆಮೇಲೆ ಈ ಥರದ್ದೆಲ್ಲ ಶೋಕಿ ಮಾಡೋದು. ಅವ್ರಿಗೆ ಗೊತ್ತಿರುತ್ತೆ ಇದೆಲ್ಲ ತಪ್ಪು ಅಂತ, ಆದರೂ ಕೂಡ ಈ ಥರದ ಹುಚ್ಚಾಟವನ್ನು ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂಥ ದೃಶ್ಯ ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ ಸ್ಕ್ರೀನ್ ಮೇಲೆ. ಬೆಳಗಾವಿಯ ಕುಡಚಿಲಿ ನಡೆದಿರುವಂಥ ಘಟನೆ ಇದು. ಬಾಬಾಜಾನ್ ಖಾಲಿ ಅಂತ ಆತನ ಹೆಸರು. ಆತನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಆತ ಗಾಳಿಲಿ ಗುಂಡು ಹಾರಿಸಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದಾನೆ. ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಅಪ್ಲೋಡ್ ಮಾಡಲಾಗಿದೆ. ವಿಡಿಯೋ ವೈರಲ್ ಆದ ಬಳಿಕ ಈಗ ಆತನನ್ನು ಪೊಲೀಸರು ಬಂಧಿಸಿದ್ದಾರೆ. ಯಾಕಂತಂದರೆ ಈ ಥರದ್ದೆಲ್ಲ ಮಾಡೋ ಹಾಗಿಲ್ಲ. ಆಮೇಲೆ ನಾವು ಎಷ್ಟೊಂದು ಸಲ ನೋಡಿದ್ದೀವಲ್ಲ, ಈ ತಲವಾರಿಂದ ಕೇಕ್ ಕಟ್ ಮಾಡ್ತಾರೆ, ಈ ಥರ ಗನ್ಗಳು ಹಿಡ್ಕೊಂಡು ಪೋಸ್ ಕೊಡ್ತಾರೆ. ಅದು ತಪ್ಪಂತ ಗೊತ್ತಿದ್ರೂ ಕೂಡ ಆ ತಪ್ಪು ಮಾಡಿ ಎಗೇನ್ ಅದನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಬೇರೆ ಮಾಡ್ತಾರೆ. ಯಾವಾಗ ಇದು ಪೊಲೀಸರ ಗಮನಕ್ಕೆ ಬರುತ್ತೆ, ಕೂಡಲೇ ಆ ವ್ಯಕ್ತಿಯನ್ನು ಬಂಧಿಸುವಂಥ ಕೆಲಸ ಕೂಡ ಆಗಿದೆ. ಅದು ಪಕ್ಕದಲ್ಲೇ ಪೊಲೀಸ್ ಠಾಣೆ ಕೂಡ ಇತ್ತು ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಆ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಆತ ಈ ಥರ ಮಾಡಿದ್ದಾರೆ. ಸಾರ್ವಜನಿಕ ವಲಯದಲ್ಲಿ ಗುರುತಿಸಿಕೊಂಡಿರುವಂಥ ವ್ಯಕ್ತಿಯಿಂದ ಈ ಥರದ ಅಸಭ್ಯ ವರ್ತನೆ, ಈ ಥರದ್ದೆಲ್ಲ ಮಾಡಬಾರ್ದು. ಬೇಸಿಕ್ ಸೆನ್ಸು ಅವ್ರಿಗೆ ಗೊತ್ತಿರುತ್ತೆ, ಆದರೂ ಕೂಡ ಈ ಥರದ ಎಡವಟ್ಟು ಮಾಡೋದು. 2 ದಿನಗಳ ಹಿಂದೆ ನಡೆದಿರುವಂಥ ಘಟನೆ ಇದು.